ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ತೇಜು ದಿನೇಶ್ ಕನ್ನಡ vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ನಾನಿವಾಗ ನಮ್ಮ ಅಜ್ಜಿ ಮನೇಲಿ vlogನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಿದ್ದೀನಿ. ಇದೊಂದು ಪುಟ್ಟ vlog ಆಗಿರುತ್ತೆ ನಮ್ಮ ಅಜ್ಜಿ ಮನೆ ನಮ್ಮ ಅಜ್ಜಿ ಮನೆಯದು. ಅಂದರೆ ಹಬ್ಬ ಆದ ನಾಳೆಗೆ ನಾನು vlogನ ಶೇರ್ ಮಾಡ್ಕೋತಾ ಇದ್ದೀನಿ. ಇದೊಂದು ಪುಟ್ಟ vlog ಆಗಿರುತ್ತೆ ನಮ್ಮ ಅಜ್ಜಿ ಮನೆಯದು. ಅಲ್ಲಿ ಏನೇನು ಅವತ್ತಿನ ದಿನ ನಾವು ಏನೇನು ಮಾಡಿದ್ವಿ ಅಂತ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅವಾಗ ತಾನೇ ಜಶ್ವಿತ್ ಸ್ಕೂಲಿಂದ ಬಂದಿದ್ದ, ಒಂದು ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಟೈಮು ನಾನು vlog ಸ್ಟಾರ್ಟ್ ಮಾಡಿದಾಗ. ಹಾಗೆ ನಿಶುಗೆ ಲಡ್ಡುಗೆ ಅವ್ರಿಗೆಲ್ಲ ಮೋಟು ಪಟ್ಲು ಹಾಕ್ಬಿಟ್ಟು ಟಿ ವಿ ನೋಡ್ತಾ ಕೂತ್ಕೊಳ್ಳಿ ಅಂದ್ಬಿಟ್ಟು ಕೂರಿಸಿದ್ವಿ. ಬಿಸ್ಕೆಟ್ ಕೊಡ್ತಾ ತಿನ್ಲಿ ಕೂತ್ಕೊಂಡು ಅಂತ ಅಂದ್ಬಿಟ್ಟು. ಅದಾದಮೇಲೆ ಸಂಜೆ ಒಂದು ಏಳು ಗಂಟೆಗೆ ಇದು ಹಾಗೆ vlogನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಪ್ಪ ಕೂಡ ಆವಾಗ ತಾನೇ ಕೆಲಸ ಮುಗಿಸ್ಕೊಂಡು ಬಂದಿದ್ದರು. ಸೊ ಏನೋ ಕುತ್ಕೊಂಡು ಮಾತಾಡ್ತಾ ಇದ್ರು. ಹಾಗೆ ಇಲ್ಲಿ ಮದ್ದೂರೊಡೆ ಮಾಡ್ತಾಯಿದ್ರು. ಅದನ್ನ ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಿಮ್ಮ ಹತ್ರ ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮಾದೇಶ್ವರಂದು ಬಟ್ಲು ಓಡಿಸಿದ್ರು, ನಾನ್ ವೆಜ್ ಆಗಿರ್ಬೋದು, ಅದೇನೋ ಮಾಡೋಂಗಿರ್ಲಿಲ್ಲ ಐದು ದಿನ ಅಂತ ಅಂದರು ನಮ್ಮಜ್ಜಿ. ಸೊ ಅದಕ್ಕೋಸ್ಕರ ನಾವೆಲ್ಲ ಇದ್ವಲ್ಲ ಅಂತ ಅಂದ್ಬಿಟ್ಟು ಮಾ ಇದು ಮಧುರೊಡೆ ಮಾಡ್ಕೊಂಡು ತಿನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮಮ್ಮಿ ಮತ್ತು ನಮ್ಮ ಅಕ್ಕ ಅವ್ರು ಸೇರಿಕೊಂಡು ಮಧುರೊಡೆ ರೆಡಿ ಮಾಡ್ತಾಯಿದ್ರು. ನಿಶಿಗೆ ತುಂಬ ನಿದ್ದೆ ಬಂದ್ಬಿಟ್ಟಿತ್ತು, ಅದಕ್ಕೆ ಮನೆಗೆ ಹೋಗ್ಬಿಟ್ಟ ಅವನು. ಏಳು ಗಂಟೆನೇ ಏನೋ ಆಗಿದೆ ಟೈಮು. ನಿದ್ದೆ ಬಂದು ಮನ್ಗಿದ್ದಾನೆ ಅವನು. ಬೆಳಗ್ಗೆ ಮನ್ಗಿದ್ದ ಟೈಮ್ ಒಂದು ಮೂರು ಅವರ್ ನಿದ್ದೆ ಮಾಡಿದ್ದ. ಒಂದು ಹತ್ತುವರೆಯಿಂದ ಒಂದು ಹನ್ನೆರಡುವರೆ ಒಂದು ಗಂಟೆ ತನಕ ನಿದ್ದೆ ಮಾಡಿದ್ದಾನೆ ಅವನು. ಸೊ ಈಗ ತುಂಬ ನಿದ್ದೆ ಬಂದ್ಬಿಟ್ಟಿತ್ತು ಅವನಿಗೆ, ಹೇಳ್ತಾ ಇದ್ದ, ಅದಕ್ಕೋಸ್ಕರ ಮಲಗಿಸ್ದೆ ಅವನ್ನ. ಈಗ ಮಧುರೊಡೆ ಮಾಡೋದಕ್ಕೆ ನಮ್ಮ ಅಕ್ಕ ಅವರು ರೆಡಿ ಮಾಡ್ಕೋತಾ ಇದ್ದಾರೆ.
ಮಮ್ಮಿ ಮತ್ತು ನಮ್ಮ ಅಕ್ಕ ಅವರಿಬ್ಬರು ಸೇರಿಕೊಂಡು ಮದ್ದೂರು ವಡೆ ರೆಡಿ ಮಾಡ್ತಾಯಿದ್ರು. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಮಮ್ಮಿ ಏನೇನು ಬೇಕಾದೆಲ್ಲ ಆಡಿಸ್ಕೊಳ್ಳೋದು ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ರು. ಸೊ ಫ್ರಿಜ್ಜಲ್ಲಿ ಐಸ್ ಇತ್ತಲ್ಲ, ಅತ್ತೆನೇ ಯಾರೋ ಯೂಸ್ ಮಾಡ್ತಾಯಿದ್ರು ಐಸ್ನ. ತೊಗೊಂಡು ಬಂದುಬಿಟ್ಟು ಪಿಂಕಿಗೆ ಏನು ಮಾಡಿದೆ ಅಂದರೆ, ನಿಂತ್ಕೊಂಡು ಅವಳ ಪಾಡಿಗೆ ಅವಳು ಈರುಳ್ಳಿ ಏನೋ ಕಟ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ಲು. ಆವಾಗ ಐಸು ಕೈಯಲ್ಲಿ ತಗೊಂಡೋಗಿ ಅವಳಿಗೆ ಬೆನ್ನು ಒಳಗಡೆ ಇಲ್ಲ ಬಟ್ಟೆ ಒಳಗಡೆ ಹಾಕ್ಬಿಡೋದು ಅವಳ ಟಾಪ್ ಒಳಗಡೆ ಅಂದ್ಬಿಟ್ಟು ಇದು ಮಾಡ್ತಿದ್ದೆ. ಅವಳಿಗೊಂಥರ ಆಯ್ತಲ್ಲ, ಅದಕ್ಕೆ ತೇಜು ನಿಂಗೆ ಹೊಡೆದು ಬಿಡ್ತೀನಿ ಈ ಥರ ಎಲ್ಲ ಮಾಡಿದ್ರೆ ಅಂತ ಅಂದ್ಬಿಟ್ಟು ಅವಳು ನನಗೆ ಹೇಳ್ತಾ ಇದ್ಲು. ಅವಳಿಗೆ ಹಂಗೇನೆ ಸ್ವಲ್ಪ ಚಮಕ್ ಕೊಡೋಣ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೆ ಅವಳಿಗೆ ನಾನು ಐಸ್ ಹಾಕ್ಬಿಟ್ಟು. ಇಲ್ಲಿ ಕಡಲೆ ಬೀಜ ಎಲ್ಲನೂ ಹುರ್ಕೋತಾ ಇದ್ದಾರೆ ಮದ್ದೂರು ವಡೆ ಮಾಡೋದಕ್ಕೆ. ಹಾಗೆ ಇಲ್ಲಿ ಕರಿಬೇವೆಲ್ಲ ಸೊಪ್ಪನ್ನ ಕಟ್ ಮಾಡ್ಕೋತಾ ಇದ್ದಾರೆ. ಈರುಳ್ಳಿ ಆಲ್ರೆಡಿ ಕಟ್ ಮಾಡಾಗಿದೆ. ಮಮ್ಮಿ ಏನೋ ಆಡಿಸ್ಕೋತಾ ಇದ್ರು ಅವರು ಮಿಕ್ಸಿಲಿ. ಹಾಗೆ ಸ್ವಲ್ಪ ನೋಡ್ತಾ ಇರ್ಬೋದು ಕ್ಯಾಮ್ರಾ ಯಾವ ರೀತಿ ಕ್ಲಿಯಾರಿಟಿ ಬರುತ್ತೆ ಅಂದ್ಬಿಟ್ಟು ನಾನು ಹಾಗೆ ಚೆಕ್ ಮಾಡ್ತಾಯಿದ್ದೆ vlog ಮಾಡಬೇಕಾದ್ರೆ.
ನೋಡ್ಕೊ.
ಇದೇನು ಒರ್ಸಿದಾರಾ? ಎಲ್ಲ ಬರ್ಬರೆ ಹೆಂಗೆ ಕಾಣಿಸ್ತದೆ.
ಹ್ಮ್ ಅದು ಅದ್ರದ್ದೇ ಬಟ್ಟೆ ಬರುತ್ತೆ ಈ ಸ್ಟವ್ ಒರ್ಸಕ್ಕೆ, ಆ ಬಟ್ಟೆ ಒರ್ಸ್ಬೇಕು.
ಹೆಂಗೆ ಹೆಂಗಾಯ್ತು ನೋಡು ಗಲೀಜು.
ಹಾಂ,
ಎಲ್ಲಾನು ಎಳ್ಕೊಳುತ್ತಲ್ಲ ಎಣ್ಣೆ. ಇಲ್ಲೇ ಕರೆ ನೋಡಿ, ಇಲ್ಲಿ ಎಣ್ಣೆ.
ಹ್ಞೂ ಕೊಡು, ಅದು ಅವರು ಕೊಡು.
ಹಾಕಿದೆ ಹೇಳು ಮಮ್ಮಿ,
ಅಕ್ಕಿ ಹಿಟ್ಟು,
ಜೋರಾಗಿ ಹೇಳು.
ಕೂತ್ಕೋ ಭವಾನಿ, ನೀನು ಬರ್ಬೇಡ.
ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು,
ಮೈದಾ ಹಿಟ್ಟು, ಇದು ಚಿರೋಟಿ ರವೆ,
ಚಿರೋಟಿ ರವೆ, ಆಮೇಲೆ ಏನೇನು ಹಾಕಿದ್ರಿ?
ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು,
ಈರುಳ್ಳಿ, ಕರಿಬೇವು, ಕೊತ್ತಂಬರಿ,
ಹಸಿಮೆಣಸಿನ್ಕಾಯಿ,
ಹಸಿಮೆಣ್ಸಿಕಾಯಿ, ಜೀರಿಗೆ, ಎಳ್ಳು, ಕಡಲೆ ಬೀಜ ಹುರಿದ್ಬಿಟ್ಟು ಹಾಕಿದ್ದೀರಾ, ಪೌಡರ್ ಮಾಡ್ಬಿಟ್ಟಾ?
ಜೀರಿಗೆ, ಎಳ್ಳು, ಕಡಲೆಕಾಯಿ ಹುರಿದ್ಬಿಟ್ಟು
ಆಮೇಲೆ ಬಿಸಿ ಎಣ್ಣೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋದ, ಸಾಲ್ಟ್ ಹಾಕ್ಬಿಟ್ಟು, ಖಾರದ ಪುಡಿ ಹಾಕ್ಬಿಟ್ಟು.
ಹ್ಞೂ ಬಿಸಿ ಎಣ್ಣೆ,
ಹಾ, ಬರ್ತಾ ಇಲ್ಲ ರೇಣುಕಮ್ಮ. ಏನೇನ್ ಹಾಕಿದೆ ಅಂತ ಹೇಳಂಟಿ ಇನ್ನೊಂದ್ಸಲಿ
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಎಳ್ಳು, ಕಡಲೆಕಾಯಿ ಬೀಜ ಹುರಿದ್ಬಿಟ್ಟು ಕಡಲೆಕಾಯಿ ಬೀಜ ಪೌಡ್ರ್ ಮಾಡಿ ಹಾಕೋದು.
ಸರಿಯಾಗಿ. ಕಡಲೆಕಾಯಿ ಬೀಜನ ತರ್ರಿಗೆ.
ಉಪ್ಪು, ಅಚ್ಚ ಖಾರದ ಪುಡಿ,
ಅಷ್ಟೇನೆ ಕ್ಲಿಯಾರಿಟಿನೇ ಇಲ್ವಲ್ಲ. ಏ ಥೂ, ಯಾವ ಫೋನ್ ತಗೊಂಡ್ರು ಕ್ಲಿಯಾರಿಟಿ ಇಲ್ಲ.
ಉಪ್ಪು, ಅಚ್ಚ ಖಾರದ ಪುಡಿ.
ಉಪ್ಪು, ಅಚ್ಕಾರದ ಪುಡಿನಾ?
ಹ್ಞೂ.
ಏನ್ ಮಾಡ್ತಿದಾರೆ ಇಬ್ರು? ಇಲ್ಲ, ಆನೆ ಮಾಡಾಡ್ಬಿಡ್ತಾನೆ ಅವನ ಎದಳ.
ಏ ಕೂದ್ಲು ಕೂದ್ಲು.
ಚಿನ್ನ ತಳ್ಬೇಡ ಚಿನ್ನ. ತಮ್ಮ ಯಾಕಪ್ಪ ಹಂಗೆಲ್ಲ ಮಾಡ್ಬಾರ್ದು ಚಿನ್ನು.
ನಿಶ್ಚಿತ್ ಬಿದ್ದೋಗ್ತಾನೆ.
ಓ, ಅವ್ನು ಮಾಡ್ದಂತ ನೀನು ಮಾಡ್ತಾರ ಚಿನ್ನು. ಅವ್ನ್ ಜುಟ್ಟು ಇಟ್ಕೊಬಿಟ್ಟ ಇವನ್ಗೆ, ಅವನು ಆ ಇವನ್ ಜುಟ್ಟು ಇಟ್ಕೊಬಿಟ್ಟ, ಅದಕ್ಕೆ ಹಂಗ ಇದ್ ಮಾಡ್ತಾ ಕೂತ ಅವನಿಂದ.
ಅಲ್ಲಿ ಪಾಪ ಅಳ್ತಾ ನೋಡರಿ.
ಚೆನ್ನಾಗಿ ಕಟ್ಟಾಡ್ತಿತ್ತು. ತಮ್ಮ ತಮ್ಮ ಬೇಡ. ಕುರಿ ಬಿಡಿ. ಹೊಡೆಯೋಗು ನೀನು ಹೋಗಿ ಅವನಿಗೆ ಹೊಡೆಯೋಗು.
ಆಫ್ ಮಾಡು.
ಕರೆಂಟ್ ಹೋಯ್ತು ಅನ್ಸುತ್ತೆ.
ಯಾವುದು? ಎಲ್ಲರೂ ಕುತ್ಕೊಂಡು ಮಾತಾಡ್ತಿದ್ವಿ. ಹಾಗೆ ಇಲ್ಲಿ ಮಮ್ಮಿ ಬಂದ್ಬಿಟ್ಟು ಮದ್ದೂರು ವಡೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನಿಶು ಮಲಗಿದ್ನಲ್ಲ, ಊಟ ಮಾಡೋ ಟೈಮ್ ಆಯಿತು ಅಂದ್ಬಿಟ್ಟು ಅವನ್ನ ಎದೊಳ್ಸೋದ ಅಂತ ಅಂದ್ಬಿಟ್ಟು ನಾನು ಕೂಡ ರೂಮ್ಗೆ ಹೋದೆ. ಲೈಟ್ ಹಾಕಿದ ತಕ್ಷಣ ನಿಶು ಕೂಡ ಎದ್ದ. ಪಪ್ಪ ಅವಾಗ ತಾನೇ ಕೆಲಸ ಮುಗಿಸ್ಕೊಂಡು ಬಂದಿದ್ರಲ್ಲ, ನಿಶು ಪಕ್ಕ ಹಾಗೆ ಅವನ್ನ ನೋಡ್ತೀನಿ ಅಂದ್ಬಿಟ್ಟು ರೂಮಲ್ಲಿ ಹೋಗಿ ಅವ್ನ ಪಕ್ಕ ಮಲಗಿದ್ರು. ಸೊ ಲೈಟ್ ಹಾಕಿದ ತಕ್ಷಣ ನಿಶು ಕೂಡ ಎದ್ದ ಬೆಳಕಿಗೆ. ಸೊ ಅದಾದಮೇಲೆ ನನಗೆ ಊಟ ಮಾಡೋ ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗೋದ ಅಂದ್ಬಿಟ್ಟು ನಾನೇ ಎತ್ಕೊಂಡು ಅವನ್ನ ಎತ್ಕೊಂಡು ಹೋದೆ. ಅವನಿನ್ನೂ ಸ್ವಲ್ಪ ಮಲಗಬೇಕು ಅಂತ ಇದು ಮಾಡ್ತಾಯಿದ್ದ. ಸೊ ಆಮೇಲೆ ಇನ್ನೂ ಜಾಸ್ತಿ ಮಲಗಿಬಿಟ್ರೆ ಆಮೇಲೆ ರಾತ್ರಿ ಅವನು ನಿದ್ದೆ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಅವನ್ನ ಎದ್ದೇಳಿಸ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೆ ಅವನ್ನ.
ಯಾಕೆ ಲೈಟ್ ಹಾಕಿದೆ ಹಿಂಗ?
ಇಲ್ಲ, ನೀನು ಹಾಕಿರೋದು.
ಎಲ್ಲಿ? ನಾನು ಹಾಕಿರೋದು.
ಓ ಓ ಈಗ ಎದ್ದ. ನಿದ್ದೆ ಮಾಡಿ ನೀನು ಈಗ ಎದ್ದ ನಿಶು ನಿಶ್ಚಿತ. ಅಮ್ಮ ಏನು ಮಾಡ್ತಾ ಇದ್ಯಾ? ಅಮ್ಮ ಏನು ಮಾಡ್ತಾ ಇದ್ಯಾ?
ಇದ್ವಾ?
ನಿಶೋ.
ಹಾಗೆ ಮತ್ತು ಅಡುಗೆ ಎಲ್ಲ ರೆಡಿ ಆಗಿತ್ತು. ನಿಶುಗೆ ಊಟ ಮಾಡೋ ಟೈಮ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ಊಟ ಮಾಡಿಸಿದ್ದೆ. ಹಾಗೆ ಮಧುರಡೆಲ್ಲ ಅಮ್ಮ ಎಲ್ಲ ಮಾಡ್ತಾಯಿದ್ರಲ್ವ, ನಮಗೂ ಒಂದೊಂದು ಕೊಟ್ಟಿದ್ರು, ತಿನ್ನಿ ಆಮೇಲೆ ಊಟ ಮಾಡೋರು ಅಂತ ಅಂದ್ಬಿಟ್ಟು. ಸೊ ಮಮ್ಮಿ ಕೊಟ್ಟಿದ್ರು, ನಾನು ಪಪ್ಪ ತಶು ಮೂರು ಜನ ತಿಂತಿದ್ವಿ. ಹಾಲಲ್ಲಿ ಕುತ್ಕೊಂಡು ಅತ್ತೆ ದೊಡ್ಡಮ್ಮ ಅವರೆಲ್ಲ ಕುತ್ಕೊಂಡು ತಿಂತಾಯಿದ್ರು. ಹಾಗೆ ನಿಶು ಊಟ ಮಾಡಿಸಾದ್ಮೇಲೆ ರಾತ್ರಿ ಊಟಕ್ಕೆ ಬಂದುಬಿಟ್ಟು ಚಪಾತಿ ಮತ್ತು ಹೀರೆಕಾಯಿ ಗೊಜ್ಜು ಮಾಡಿದರು. ಹಾಗೆ ಬೇಳೆ ಸಾಂಬಾರಿತ್ತು, ಹೀರೆಕಾಯಿ ಗೊಜ್ಜು, ಚಪಾತಿ ಹಾಗೆ ಮಧುರೊಡೆ, ರೈಸ್ ಮತ್ತು ಬೇಳೆ ಸಾಂಬಾರು ಇದಿಷ್ಟು ಕೂಡ ಇತ್ತು. ಊಟ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಿಶು ಮತ್ತು ಜಸ್ವಿತ್ ಇಬ್ಬರು ಸೇರಿಕೊಂಡು ಇಲ್ಲಿ ಆಟ ಆಡ್ತಾಯಿದ್ರು ಅವರು. ನಿಶುಗೆ ಆ ಸೋಫಾ ಮೇಲೆ ಅಲ್ಲಿ ಒಂದು ಸೈಡಲ್ಲಿ ಒಂಥರ ಇದೆ, ಸ್ವಲ್ಪ ಜಾಗ ಇದೆಯಲ್ಲ, ಅದ್ರ ಮೇಲೆ ನಿನ್ ಹೆತ್ ಹತ್ತಿ ನಿಂತ್ಕೋಬೋದು ಅಲ್ಲಿ. ಸೊ ಅಲ್ಲಿ ಹೋಗಿ ಹೋಗಿ ಅವನು ಡ್ಯಾನ್ಸ್ ಮಾಡ್ತಾಯಿದ್ದ. ಅವನ ಅಜ್ಜಿ ಮನೆಗೆ ಹೋಗಿದ್ವಲ್ಲ, ಮೂರು ದಿನ ಇದ್ವಿ ಅಲ್ಲಿ. ಆ ಮೂರು ದಿನನೂ ಅವನು ಅಲ್ಲಿ ಹೋಗಿ ಹತ್ತೋದು, ಅದ್ರ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದು, ಅದರಿಂದ ಮೇಲಿಂದ ಜಂಪ್ ಮಾಡೋದು, ಈ ರೀತಿ ಮಾಡ್ತಾಯಿದ್ದ. ಅವನಿಗೆ ಒಂಥರ ಖುಷಿ ಆಗ್ತಿತ್ತು. ಆಮೇಲೆ ಜಸ್ವಿತ್ ಜೊತೆ ಆಟ ಆಡ್ತಾಯಿದ್ದ. ಆಮೇಲೆ ನನ್ನ ತಂಗಿ ಕೂಡ ಬಂದ್ಬಿಟ್ಟು ನಿಶು ಜೊತೆ ಹಾಗೆ ಜಸ್ವಿತ್ ಇಬ್ಬರ ಜೊತೆನೂ ಆಟ ಆಡ್ತಾಯಿದ್ರು. ಆಮೇಲೆ ಎಲ್ಲರೂ ಊಟ ಮಾಡಿಕೊಂಡು ರಾತ್ರಿ ಮಲ್ಕೊಂಡ್ವಿ. ಆದರೆ ನೆಕ್ಸ್ಟು ನಾಳೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಶು ಮತ್ತು ಮುನ್ನ ದೇವ್ರ ಮನೆ ಹತ್ರ ಹೋಗ್ಬಿಟ್ಟು ದೇವ್ರ ಫೋಟೋ ನೋಡಿಬಿಟ್ಟು ಕೈ ಮುಕ್ಕೋತಾಯಿದ್ರು. ಅದನ್ನ ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ವೀಡಿಯೋ ಮಾಡ್ಕೊಂಡೆ. ನಮ್ಮ ಅಕ್ಕ ಅವರೆಲ್ಲ ಹಾಗೆ ಮನ್ಗಿದ್ರು. ನಮ್ಮ ದೊಡ್ಡಮ್ಮನ ನೋಡಿದ್ರೆ ನೀವೇನು ಹೇಳ್ತೀರೋ, ಫುಲ್ ನಕ್ಕಿದ್ದೀನಿ ನಾನು ದೊಡ್ಡಮ್ಮಂದು ಫೇಸ್ ನೋಡಿಬಿಟ್ಟು ಎದ್ದಿದ ತಕ್ಷಣ. ಸೊ ಅದಾದಮೇಲೆ ಎಲ್ಲ ಎದ್ದು ಕೂತಿದ್ರು. ಒಂದು seven thirty seven o'clock ಆಗಿತ್ತು ಅನಿಸುತ್ತೆ ಟೈಮು. ಅಯ್ಯೋ ಡೈಲಿ ಮಾಡೋದೇ ಅಲ್ವಾ ಅದೇ ಕೆಲಸ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಎದ್ವಿ ಅವತ್ತು. ನೆಕ್ಸ್ಟು ನಿಶು ಆಗಿರ್ಬೋದು, ಮುನ್ನಾ, ಜಸ್ವಿತ್ತು ಮೂರು ಜನನೂ ಆಟಾಡ್ತಾಯಿದ್ರು. ಸೊ ಬಾಗಿಲು ಇನ್ನೂ ಓಪನ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಬೆಳಕೆಲ್ಲ ಅಷ್ಟೊಂದು ಕಾಣಿಸ್ತಿಲ್ಲ. ಹಾಗೆ ಲಡ್ಡು ಮನಿಕೊಂಡಿದ್ದ, ಅವನು ಎದ್ದಿರಲಿಲ್ಲ. ಇವ್ರು ಮೂರು ಜನ ಮಾತ್ರ ಎದ್ದಿದ್ರು. ಮುನ್ನಾನೇ ಫಸ್ಟ್ ಎದ್ದಿದ್ದು, ಅವನೇ ಎದ್ಬಿಟ್ಟು ಎಲ್ಲರನ್ನೂ ಎದ್ದೇಳಿಸಿದ್ದು ಅವನು. ಸೊ ಜಶ್ ನಿಶ್ಚಿತ್ ಅಂತೂ ದೇವ್ರ ಮನೆಗೆ ಓಡಿ ಓಡಿ ಹೋಗ್ತಿದ್ದ. ಬಾ ಅಂದ್ಬಿಟ್ಟು ಅವನ್ನ ಆಚೆ ನಾನು ಕರ್ಕೊಂಡು ಬಂದೆ. ಆಚೆ ಹೋಗೋದ ಬಾ ಅಂದ್ಬಿಟ್ಟು ಅವನ್ನ ಎತ್ಕೊಂಡು ಬಂದೆ. ಇಲ್ಲ ಕೈ ಮುಗಿತೀನಿ ಮಮ್ಮ ಅಂದ್ಬಿಟ್ಟು ಅವನಿಗೆ ತಿರುಗ್ಬಿಟ್ಟು ಮ ದೇವ್ರಿಗೆ ಕೈ ಮುಗಿತಿದ್ದ. ಮುನ್ನ ಕೂಡ ಹಾಗೆ ಮಾಡ್ತಿದ್ದ. ನಿಶು ಏನು ಮಾಡ್ತಾನೆ ಅದನ್ನೇ ಮಾಡ್ತಿದ್ದ ಮುನ್ನ ಕೂಡ. ಸ್ವಲ್ಪ ಸ್ವಲ್ಪ ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ. ಅವರಿಬ್ಬರು ಸ್ವಲ್ಪ ಚೇರೆಲ್ಲ ತಳ್ಕೊಂಡು ಆಟ ಆಡ್ತಿದ್ದಿದ್ದು. ಆಮೇಲೆ ಇವ್ನು ಕಿರ್ಚಿದ್ರೆ ಅವ್ನು ಕಿರ್ಚ್ತಾನೆ. ಆಮೇಲೆ ನಿಶುಗೆ ಏನಾದರೂ ಗದರಿಸ್ಬಿಟ್ಟು ಅವನೇನಾದರೂ ಸ್ವಲ್ಪ ಕೊಯ್ ಅಂತ ಹತ್ಬಿಟ್ರೆ ನಿಶು, ಮುನ್ನ ಕೂಡ ಓಡ್ಕೊಂಡು ಬಂದಿದ್ದಾನೆ ರೂಮ್ಗೆ, ಅಳ್ತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು. ಸೊ ಹಾಗೆ ಲಡ್ಡು ಕೂಡ ಎದ್ದ. ಸೊ ಹಬ್ಬ ಅದು ಮೂರು ದಿನ ಆದಮೇಲೆ ನಾವು ಕೂಡ ನಮ್ಮ ಮನೆಗೆ ಹೊರಟ್ವಿ ಅವತ್ತಿನ ದಿನ. ಸೊ ಇದು ಹಾಗೆ ಬೆಳಗ್ಗೆದು ಇದು ನಾನು vlog ಮಾಡ್ಕೊಂಡಿರೋದು. ಸೊ ಮಮ್ಮಿ ಮತ್ತು ಅಮ್ಮ ಎಲ್ಲ ಕೂತಿದ್ರು ಸೋಫಾ ಮೇಲೆ. ನನ್ನ ತಂಗಿ ಇನ್ನೂ ಎದ್ದಿರಲಿಲ್ಲ, ಅವಳೊಬ್ಬಳೇ ಮನ್ಗಿದ್ಲು. ಪಪ್ಪ ಕೂಡ ಕೆಲಸ ಇದೆ ಅಂದ್ಬಿಟ್ಟು ಬೇಗ ಅವರು ಹೊರಟರು ಕೆಲಸಕ್ಕೆ. ತುಂಬ ಮಳೆ ಎಲ್ಲ ಬೆಳಗ್ಗೆ ತನಕನೂ ಸ್ವಲ್ಪ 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 ಮಳೆ ಬರ್ತಾನೆ ಇತ್ತು ಅನಿಸುತ್ತೆ. ಫುಲ್ ರೋಡೆಲ್ಲ ಸ್ವಲ್ಪ ಮಳೆ ಹನಿಗಳೆಲ್ಲ ಬಿದ್ದಿರೋದು, ಮಳೆ ಬಂದಿರೋ ಥರ ಎಲ್ಲ ಕಾಣಿಸ್ತಿತ್ತು. ಹಾಗೆ ತುಂಬ ಚೆನ್ನಾಗಿ ತಣ್ಣಗೆ ಗಾಳಿ ಬೀಸ್ತಾ ಇತ್ತು ಕೂಡ. ವಾತಾವರಣ ತುಂಬ ಚೆನ್ನಾಗಿತ್ತು. ಅಂದರೆ ಅಲ್ಲಿ ಸುತ್ತಮುತ್ತ ಸ್ವಲ್ಪ ಗಿಡ ಮರ ಎಲ್ಲ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಇನ್ನೂ ಇದಾಗಿಲ್ಲ ಇದು, ಈ ಕಡೆ ಸೈಡ್ ರೋಡೆಲ್ಲ ಸ್ವಲ್ಪ ಮನೆಗಳೆಲ್ಲ ಜಾಸ್ತಿ ಇಲ್ಲ, ಅಷ್ಟೊಂದು ಮನೆ ಇಲ್ಲ ಇಲ್ಲಿ. ಅಂದರೆ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು ಈ ಪ್ಲೇಸಲ್ಲಿ. ಎಲ್ಲಿ ಏನು ಅಂತ ಹೇಳೋದಕ್ಕಾಗಲ್ಲ. ಸೊ ಈಗ ನೋಡ್ತಾ ಇರ್ಬೋದು ನೀವು ಹೇಗೆ ಕಾಣಿಸ್ತಿದೆ ನೇಚರ್ ಅಂತ ಅಂದ್ಬಿಟ್ಟು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದಾದಮೇಲೆ ನಾಲ್ಕು ಜನ ಸೋಫಾ ಮೇಲೆ ಕುತ್ಕೊಂಡು ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ರು. ಹಾಗೆ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ ತಗೊಂಡೆ. ನಿಶುನ ಮುನ್ನ ಸ್ವಲ್ಪ ಕೆಣಕ್ತಿದ್ದ ಅವನು, ಕೈ ಹಾಕೋದು ಕಣ್ಗೆ ಆ ಥರ ಎಲ್ಲ ಮಾಡ್ತಿದ್ದ ಅವನು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಮೂರು ಜನ. ನಿಶು ಮಾತ್ರ ಮಧ್ಯದಲ್ಲಿ ಹೋಗಿ ಕೂತಿದ್ದಾನೆ. ನಿಶಿಗೆ ಒಂಥರ ಖುಷಿ, ಯಾರಾದರೂ ಮಕ್ಳುಗಳು ಸಿಕ್ಬಿಟ್ರೆ ಅವನ ಜೊತೆ ಆಟ ಆಡೋದಕ್ಕೆ ಅವ್ನು ತುಂಬ ಖುಷಿಯಾಗಿ ಆಟ ಆಡ್ತಾನೆ ಅವನು. ಮಕ್ಳುಗಳ ಜೊತೆ ಎಲ್ಲರ ಜೊತೆನೂ ತುಂಬ ಚೆನ್ನಾಗಿ ಬೆರೀತಾನೆ ಕೂಡ ಅವನು. ಅಂದರೆ ಮಾತಾಡಿಸ್ತಾನೆ, ದೊಡ್ಡವ್ರ ಜೊತೆ ಎಲ್ಲ ಚೆನ್ನಾಗೇ ಮಾತಾಡಿಸ್ತಾನೆ. ಸ್ವಲ್ಪ ಮೂರು ದಿನ ಆ ಥರ ನಾಲ್ಕು ದಿನ ಸ್ವಲ್ಪ ಅವ್ರ ಜೊತೆ ಕ್ಲೋಸ್ ಆದರೆ ಹೋಗ್ತಾನೆ, ಇಲ್ಲಾಂದರೆ ಹೋಗೋದಿಲ್ಲ ಅವನು. ದೂರದಿಂದನೇ ಮಾತಾಡಿಸ್ತಾನೆ, ಹತ್ರ ಮಾತ್ರ ಹೋಗೋದಿಲ್ಲ. ಎತ್ ಅವ್ರೇನಾದರೂ ಎತ್ಕೊಬಿಟ್ರೆ ಸ್ವಲ್ಪ ಅಳೋದಕ್ಕೆ ಹೋಗ್ತಾನೆ. ಆಮೇಲೆ ಮಮ್ಮಿ ಮತ್ತು ಅತ್ತೆ ಇಬ್ಬರು ಸೇರಿಕೊಂಡು ಕ್ಯಾಲೆಂಡರ್ ನೋ ಕ್ಯಾಲೆಂಡ್ರು ನೋಡಿಕೊಂಡು ಮಾತಾಡ್ತಿದ್ರು. ಇನ್ನೊಂದು ಯಾವುದೋ ಹಬ್ಬ ಇದೆ, ಸೊ ಅದನ್ನು ಯಾವತ್ತು ಮಾಡೋದಾ, ದಸರಾ ಆದಮೇಲೆ ಮಾಡೋದಾ ಇಲ್ಲ ದಸರಾಗಿಂತ ಮುಂಚೆನೇ ಮಾಡೋದಾ ಅಂದ್ಬಿಟ್ಟು ಇಬ್ಬರು ಮಾತಾಡ್ತಿದ್ರು. ಹಾಗೆ ನಾಷ್ಟಕ್ಕೆ ಬಂದುಬಿಟ್ಟು ಬೆಳಗ್ಗೆ ನಾಷ್ಟಕ್ಕೆ ಬಂದುಬಿಟ್ಟು ಪುಳಿಯೋಗರೆ ಮಾಡಿದರು. ನಿಶುಗೆ ಫಸ್ಟು ತಿನ್ನಿಸ್ಬಿಡೋದ ನಾಷ್ಟನ, ಅದಾದಮೇಲೆ ನಾವು ತಿನ್ನೋದ ಅಂತ ಅಂದ್ಬಿಟ್ಟು ನಿಶುಗೆ ತಿನ್ನಿಸ್ದೆ. ಆಮೇಲೆ ನಿಶು ನಾಷ್ಟ ಆಯಿತು. ಅದಾದಮೇಲೆ ಇವಾಗ ನಾನು ಕೂಡ ಪುಳಿಯೋಗರೆ ನಾ ಪುಳಿಯೋಗರೆನ ತಿಂದ್ವಿ ನಾಷ್ಟ. ನೆಕ್ಸ್ಟ್ ಅದಾದಮೇಲೆ ಊರಿಗೆ ಹೋಗೋದ, ಇವಾಗ ಟೈಮ್ ಆಯ್ತಲ್ಲ, ಮಧ್ಯಾಹ್ನ ಆಯ್ತಾ ಬಂತು, ಹೋಗೋದ ಊರಿಗೆ ಅಂತಂದ್ವಿ. ನಿತ್ತಿ ಕೂಡ ಬಂದಿದ್ದ ಕರ್ಕೊಂಡು ಹೋಗೋದಕ್ಕೆ. ಸೊ ಹಾಗೆ ನಿಶು ಇಲ್ಲಿ ಬಾಚಣಿಗೆ ತೊಗೊಂಡು ಬಂದಿದ್ದ, ತಲೆ ಬಚ್ಕೋತೀನಿ ಅಂತ ಅಂದ್ಬಿಟ್ಟು ನಾವು ಕೂಡ ರೆಡಿಯಾಗಿದ್ವಿ. ಹಾಗೆ ಟಿ ವಿ ಎಲ್ಲ ನೋಡ್ತಾ ಕೂತಿದ್ವಿ.
ಹಾಗೆ ನಮ್ಮ ಅಕ್ಕ vlog ಮಾಡ್ಕೋತಾ ಇದ್ಲು, ನಾನು ಹೋಗ್ತಾ ಇರೋದನ್ನ. ಹೋಗಿದ್ದು ಬತ್ತೀಯ ತೇಜು ಅಂತ ಅಂದ್ಬಿಟ್ಟು ಹಾಗೆ ಸ್ವಲ್ಪ vlog ಮಾಡ್ಕೋತಾ ಇದ್ಲು. ಅದರಲ್ಲಿ ಹಾಗೆ ತಿರುಗಿಬಿಟ್ಟು ಬಾಯ್ ಅಂತ ಬಾಯ್ ಮಾಡ್ತಾಯಿದ್ದೆ. ಹಾಗೆ ಮೋಟು ಪಟ್ಲು ಹಾಕ್ಕೊಂಡು ಜಸ್ವಿತ್, ನಿಶು, ಲಡ್ಡು ಅವರೆಲ್ಲ, ಮುನ್ನ ಮತ್ತು ಎಲ್ಲ ಸೇರಿಕೊಂಡು ಮೋಟು ಪಟ್ಲು ನೋಡ್ತಾ ಕೂತಿದ್ರು. ಅದಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ಸೊ ಎಲ್ಲ ಒಂದಷ್ಟು ಹಬ್ಬದಲ್ಲಿ ಬಟ್ಟೆಗಳೆಲ್ಲ ಹಾಕ್ಕೊಂಡಿದ್ವಲ್ಲ, ಅದೆಲ್ಲ ವಾಶ್ ಮಾಡಿ ಎಲ್ಲ ಡ್ರೈ ಮಾಡಿ ಇಟ್ಟಿದ್ರು. ಅದೆಲ್ಲನೂ ಮಡ್ಚ್ಕೊಂಡು ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಂಡ್ವಿ ಬ್ಯಾಗ್ಗೆ. ಆಮೇಲೆ ಮಮ್ಮಿ ಕೂಡ ಹಾಗೆ ಏನೋ ಮಾತಾಡ್ತಿದ್ರು ಅತ್ತೆ ಜೊತೆ. ಸ್ವಲ್ಪ ಹಾಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಅವ್ರು ಮಾತಾಡ್ತಿದ್ದಿದ್ದು. ಹಾಗೆ ನಿತಿ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದ ಅವನು. ರೂಮಲ್ಲಿ ಹಾಗೆ ಫೋನ್ ನೋಡ್ತಾ ಮಲಗಿದ್ದ. ಆಮೇಲೆ ಹೋಗೋದ ಇನ್ನೊಂದು ಸ್ವಲ್ಪ ಹೊತ್ತು ಆದಮೇಲೆ ಅಂತ ಅಂದ್ಬಿಟ್ಟು ಹಾಗೆ ಫೋನಲ್ಲಿ ಮಾತಾಡ್ತಾ ಮಲಗಿದ್ದ. ನಿಶು ಬಂದ್ಬಿಟ್ಟು ಮಾಮ ಮಾಮ ಅಂತ ಅವನ್ನ ಕೂಗ್ತಿದ್ದ. ಮಾಮ ಮಾಮ ಅಂತ ಕೂಗ್ತಾನೆ, ಮಾತಾಡಿಸ್ತಾನೆ, ಆದರೆ ಹತ್ರ ಮಾತ್ರ ಹೋಗಲ್ಲ ಅವನ ಹತ್ರ ಅವನು.
ಸೌಂಡ್ ಬರ್ತಾ ಇಲ್ಲ.
ನಾನು
ಅಮ್ಮ ಸಂಜೆ ಮಿಷಿನ್.
ಫೈನಲ್ ಆಗಿ ಇವಾಗ ಹಬ್ಬ ಎಲ್ಲ ಮುಗಿಸ್ಕೊಂಡು ಇವಾಗ ಮಮ್ಮಿ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಅತ್ತೆ ಅರ್ಶಿನ ಕುಂಕುಮ ಕೊಟ್ಟರು. ಅರ್ಶಿನ ಕುಂಕುಮ ತಗೊಂಡು ನಾನು ಮಮ್ಮಿ ಇಬ್ಬರೂ ನಿತಿ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ. ಅವನದು ಡ್ಯೂಟಿ ಇತ್ತಲ್ಲ, ನೈಟ್ ಡ್ಯೂಟಿ ಇತ್ತು. ಸೊ ಅದನ್ನು ಅದಕ್ಕೋಸ್ಕರ ಅವನೇ ಡ್ರಾಪ್ ಮಾಡ್ತೀನಿ ಅಂತ ಅಂದ, ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ. ಸೊ ಎಲ್ಲರನ್ನೂ ಮಾತಾಡಿಸ್ಬಿಟ್ಟು ಬರ್ತೀವಿ ಅಂತ ಹೇಳಿಬಿಟ್ಟು ಇವಾಗ ಮಮ್ಮಿ ಮನೆಗೆ ಹಾಗೆ ಹೊರಡ್ತಾ ಇದ್ದೀವಿ. ಅಕ್ಕ, ದೊಡ್ಡಮ್ಮ ಅವರೆಲ್ಲ ಇದ್ದರು. ದೊಡ್ಡಮ್ಮ ಸಂಜೆ ಹೊರಡ್ತೀನಿ ಅಂತಂದರು. ಅಕ್ಕ ಭಾನುವಾರ ಅವರು ಹೋಗ್ತಾರೆ ಅಂತ ಅಂದರು. ಸೊ ಅವರಲ್ಲೇ ಇದ್ದರು. ಸೊ ನಾವು ಬಂದುಬಿಟ್ವಿ ಬೇಗ. ಸೊ ಹಬ್ಬ ಎಲ್ಲ ಮುಗೀತಲ್ಲ ಅಂತ ಅಂದ್ಬಿಟ್ಟು ಹೊರಟ್ವಿ. ಮಮ್ಮಿಗೂ ಕೂಡ ಸ್ವಲ್ಪ ಬಟ್ಟೆ ಎಲ್ಲ ಹೊಲಿಬೇಕು, ಆಮೇಲೆ ಬ್ಲೌಸ್ ಎಲ್ಲ ಹೊಲಿಬೇಕು ಅಂತ ಅಂದರು. ಸೊ ಕೆಲಸಗಳೆಲ್ಲ ಇರುತ್ತಲ್ಲ ಮನೇಲಿ, ಅದಕ್ಕೋಸ್ಕರ ನಾವು ಕೂಡ ಹೊರಟ್ವಿ. ಅರ್ಜೆಂಟ್ ಅವ್ನಿಗೆ ಯಾವುದೋ ಕಾಲ್ ಬರ್ತಾಯಿತ್ತು ಅಂದ್ಬಿಟ್ಟು ಅವನು ಮೇಲೆ ರೋಡ್ ಹತ್ರನೇ ಡ್ರಾಪ್ ಮಾಡ್ದ. ಕಾಲ್ ಬರ್ತಾಯಿದೆ, ಡ್ಯೂಟಿಗೆ ಲೇಟ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಅಲ್ಲೇ ಡ್ರಾಪ್ ಮಾಡಿಬಿಟ್ಟು ಅವನು ಕೂಡ ತುಂಬ ಫಾಸ್ಟಾಗಿ ಕಾರ್ ಓಡಿಸ್ಕೊಂಡು ಹೊರಟ. ಸೊ ಒಂದಷ್ಟು ಅಜ್ಜಿ ಮನೇಲಿ vlog ಮಾಡಿರುವಂಥ ವೀಡಿಯೋಸ್ಗಳನ್ನ, ಅಂದರೆ ಒಂದು ಅಜ್ಜಿ ಮನೇಲಿ ಒಂದು ಪುಟ್ಟ vlog ಮಾಡಿರುವಂಥದ್ದು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. I hope ಎಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮಂಥವ್ರನ್ನೂ ಸ್ವಲ್ಪ ಬೆಳೆಸಿ, ಸಬ್ಸ್ಕ್ರೈಬ್ ಆಗಿ. ಆ್ಯಕ್ಚುಲಿ ಸ್ವಲ್ಪ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ, ಬಟ್ ವೀಡಿಯೋಸ್ಗಳನ್ನೆಲ್ಲ ನೋಡ್ತಾಯಿಲ್ಲ. ಪ್ಲೀಸ್ ವೀಡಿಯೋಸ್ ನೋಡಿ. ಹಾಗೆ vlog ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಇನ್ನು ಯಾವ್ಯಾವ ರೀತಿ ವ್ಲಾಗ್ಸ್ನ ಅಪ್ಲೋಡ್ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಡೈಲಿ vlog ಆಗಿರ್ಬೋದು ಅಥವಾ ನಿಶುದು ಒಂದು ಸಪ್ರೇಟಾಗಿ vlog ಮಾಡೋ ಅಂಥದ್ದು, ಆ ಥರ ವ್ಲಾಗ್ಸ್ಗಳು ಮಾಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ಟ್ರೈ ಮಾಡ್ತೀನಿ. ನನ್ನ ಕೈಲಿ ಯಾವ ಥರ vlog ಮಾಡೋದಕ್ಕಾಗುತ್ತೋ ಆ ಥರ vlog ಮಾಡ್ತೀನಿ. ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಈ vlog. ನಮ್ಮ ಅಜ್ಜಿ ಮನೇಲಿ ಒಂದು ಪುಟ್ಟ vlog ಮಾಡಿರುವಂಥದ್ದು. ನಿಶು ಆ್ಯಕ್ಚುಲಿ ನಾನು ಇಲ್ಲಿಂದ ಬರಲ್ಲ ಅಂತ ಅಂದ್ಬಿಟ್ಟು ಅವನು ರೂಮಲ್ಲಿ ಹೋಗಿ ಅಳ್ತಾ ಇದ್ದ. ಆಮೇಲೆ ಬಾರೋ ಹೋಗೋದ, ಅಲ್ಲಿ ಪಪ್ಪ ಬರುತ್ತೆ ಊರಲ್ಲಿ, ನಾವು ಊರಿಗೆ ಹೋಗೋದ ಅಂದ್ಬಿಟ್ಟು ಅವನ್ನ ಕರ್ಕೊಂಡು ಹೋದ್ವಿ. ಆ್ಯಕ್ಚುಲಿ ಇದನ್ನ ಸ್ವಲ್ಪ ಮಿಡಲಲ್ಲಿ ಮುಂಚೆನೇ ಹಾಕಬೇಕಾಗಿತ್ತು, ಎಂಡಲ್ಲಿ ಸ್ವಲ್ಪ ಲಾಸ್ಟಲ್ಲಿ ಇದನ್ನ ವೀಡಿಯೋನ ಮಾ ಆ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ. ಸ್ವಲ್ಪ ಮಿಕ್ಸ್ ಆಗಿಬಿಟ್ಟಿದೆ ಅಷ್ಟೇ, ಬರಲ್ಲ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದ. ಲಡ್ಡು ಕೂಡ ಮಲಗಿದ್ದ. ಅದಾದಮೇಲೆ ಅಲ್ಲಿಂದ ಹೊರಟ್ವಿ. I hope ಈ vlog ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ನೀವೇನು ಮಾಡಬೇಕು ಅಂತ ಗೊತ್ತಿದೆ ಅನಿಸುತ್ತೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.
ಬರ್ತೀನತ್ತೆ.
Bye Pinky.
Bye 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 ಎಲ್ಲರಿಗೂ ಬಾಯ್ ಬಾಯ್ ಬಾಯ್.
ಬಟಾಣೆ ಬುಕ್ ಬರೋದಿ ಬರತ್ತೀನಿ.
ಅಯ್ಯ ಬಾಯ್ ಬಾಯ್ ತುಮ್ಗೊಂದಂ ಬಾಯ್ ಬಾಯ್.
Bye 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 Munnappa bye.
ಈಗ ನೀರ್ ಬಂದಿಲ್ಲ, ಈಗ ಬರ್ತೈತೆ. ಮುನ್ನ ಬಾಯ್ ಮಾಡು. ಅಮ್ಮ ನೀರ್ ಹಾಕು. ಮತ್ತೆ ನೀರ್.